ಸುಸಂದರ್ಭ.
ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ಬಂಗಾ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗಾ ತವ ಶುಭ ನಾಮೇ ಜಾಗೆ ತವ ಶುಭ ಆಶಿಷ ಮಾಗೆ ಗಾಹೆ ತವ ಜಯ ಗಾಥಾ ಜನ ಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತಾ ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
बोलो भारत माता की।
ಚೈತನ್ಯ ಪರಮಹಂಸ ನಿಕೇತನ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ. ಸರ್ವ ಜನಾಂಗದ.
ಗುರುತಿಸಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗವನ್ನು ಸ್ಮರಿಸಬೇಕು. ಅವರು ತಮ್ಮ ಇಡೀ ಜೀವನವನ್ನು ನಮ್ಮ ದೇಶ ಸ್ವಾತಂತ್ರ್ಯಕ್ಕಾಗಿ ಮುಡುಪಾಗಿಟ್ಟು ಅವರ ಹೋರಾಟದ ಫಲವಾಗಿ ನಮ್ಮ ಭಾರತ ದೇಶವು 1947 ಆಗಸ್ಟ್ 15ರಂದು ಬ್ರಿಟಿಷರ ಆಳ್ವಿಕೆಯಿಂದ ಸ್ವತಂತ್ರ ಪಡೆಯಿತು. ಈ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂಥ ಮಹಾತ್ಮ ಗಾಂಧೀಜಿ ಆಗಿರ್ಬೋದು, ಭಗತ್ ಸಿಂಗ್, ನೇತಾಜಿ ಸುಭಾಷ್ ಚಂದ್ರ ಬೋಸ್, ಚಂದ್ರಶೇಖರ್ ಆಜಾದ್, ಸರ್ದಾರ್ ವಲ್ಲಭಾಯ್ ಪಟೇಲ್, ಲಾಲಾ ಲಜಪತ್ ರಾಯ್, ರಾಮ್ ಪ್ರಸಾದ್ ಬಿಸ್ಮಿಲ್ಲಾ, ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ ಸೇರಿದಂತೆ ಹಲವು ನೂರಾರು ಮಹಾನ್ ವ್ಯಕ್ತಿಗಳು ಈ ದೇಶಕ್ಕಾಗಿ ತಮ್ಮ ಪ್ರಾಣ ಬಲಿದಾನವನ್ನು ಕೊಟ್ಟು ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಈ ಸ್ವಾತಂತ್ರ್ಯವನ್ನು ನಾವು ಸಾರ್ಥಕಗೊಳಿಸಲು ನಮ್ಮ ರಾಷ್ಟ್ರದ ಅಭಿವೃದ್ಧಿಗಾಗಿ ನಮ್ಮ ಸಂವಿಧಾನದಲ್ಲಿ ನೀಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಒಂದೊಂದು ಜವಾಬ್ದಾರಿಗಳು ನೀಡಲಾಗಿದೆ ಸಂವಿಧಾನದಲ್ಲಿ. ಆ ಸಂವಿಧಾನದಲ್ಲಿ ನೀಡತಕ್ಕಂಥ ಜವಾಬ್ದಾರಿಗಳನ್ನು ನಾವೆಲ್ಲರೂ ಅರಿತುಕೊಂಡು ನಮ್ಮ ನಮ್ಮ ಜವಾಬ್ದಾರಿಗಳನ್ನು ನಿಷ್ಠೆ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಲು ಎಲ್ಲರೂ ಪ್ರತಿಜ್ಞೆಯನ್ನು ಮಾಡೋಣ ಎಂದು ಎಲ್ಲರಿಗೆ ತಿಳಿಸುತ್ತಾ ಮತ್ತೊಮ್ಮೆ.
ನಾವೊಂದು ಇಂದು ಎಂದು ಒಂದೇ, ನಾವು ಒಂದೇ. ನಾಡೊಂದು ನಾವೊಂದು ಇಂದು ಎಂದು ಒಂದೇ, ನಾವು ಒಂದೇ. ಕಾರ್ಗಿಲ್ ಕಣದಲ್ಲಿ ರಣಝಣ ಕಹಳೆ. ಗಾಂಧಿ ಗೋಖಲೆ ಶಾಂತಿಯ ಇಂಡಿಯಾ, ಸುಭಾಷ್.
ಹಾಕ್ಬೇಕು ಅನ್ನುವಂಥ ವಿಚಾರದಿಂದ ಹೋರಾಟವನ್ನ ಚಾಲು ಮಾಡಿದ್ರು. ಇವತ್ತು ಅವರ ಹೋರಾಟದ ಬಲಿದಾನ ವ್ಯರ್ಥ ಆಗ್ಲಿಲ್ಲ. ಇವತ್ತು ಜಯಂತಿಯನ್ನ ನೋಡ್ರಿ, ಆ ದೇವರ ದೇನ ಹೆಂಗಿರ್ತೈತಂದ್ರ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ದಿವಸನೇ ನಮ್ಗ ಸ್ವತಂತ್ರ ಸಿಕ್ಕೈತಿ. ಇದೇ ನಮ್ಮ ದೇಶದ ಸಂಸ್ಕೃತಿ ಸಂಸ್ಕಾರ ಅಂತ ನಾ ಹೇಳಿಕ್ ಬಯಸ್ತೀನಿ ಬಂಧುಗಳೇ. ಇವತ್ತಿನ ದಿವಸ ಸ್ವತಂತ್ರ ಸಿಕ್ಕಿ 78 ವರ್ಷ ಆದ್ರೂ ಸಹಿತ ಇನ್ನೂ ಸಾಕಷ್ಟು ಅಭಿವೃದ್ಧಿ. ಯಾಕಂದ್ರ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಸಂವಿಧಾನವನ್ನ ಕೊಟ್ರು. ಆ ಸಂವಿಧಾನದ ಮುಖಾಂತರ ಸಂವಿಧಾನ ಎಲ್ಲಾ ಗ್ರಂಥಕ್ಕಿಂತ ದೊಡ್ಡದು, ಅದನ್ನ ಪಾಲಿಸ್ಕೊಂಡು ಹೋಗುವಂತದ್ದು. ಯಾಕಂದ್ರೆ ಸಂವಿಧಾನಕ್ಕೆ ಜಾತಿ ಇಲ್ಲ, ಅಲ್ಲಿ ಎಲ್ಲರೂ ಸೇರಿ ಈ ದೇಶದ ಸಂವಿಧಾನವನ್ನ ಪಾಲಿಸ್ಕೊಂಡು ಆಚರಣೆ ಮಾಡ್ಕೊಂಡು ಅದನ್ನ ರೂಢಿಯೊಳಗೆ ತರುವಂತದ್ದು ನಮ್ಮ ಆದ್ಯ ಕರ್ತವ್ಯ. ಇವತ್ತಿನ ಸ್ವತಂತ್ರದ ಬಗ್ಗೆ, ಸ್ವತಂತ್ರ ದಿನಾಚರಣೆ ಯಾಕೆ ಮಾಡ್ಬೇಕು, ಇಲ್ಲೆಲ್ಲ ನೋಡಿದ್ರೆ ನೀವು ಸಾಕಷ್ಟು ಯೋಧರಿಗೆ ಸನ್ಮಾನ ಮಾಡುವಂತದ್ದು, ವಿವಿಧ ಇದರಲ್ಲಿ ಪ್ರಶಸ್ತಿ ತಗೊಂಡವ್ರು ಅಂತಾರೆ ಗೌರವಿಸುವಂತದ್ದು. ಇದನ್ನ ಯಾಕೆ ಮಾಡ್ಬೇಕಂದ್ರ ಬರುವಂತ ಮಕ್ಕಳಿಗೆ ಇಂಥ ದೊಡ್ಡ ಕಾರ್ಯಕ್ರಮದಾಗ ನಮ್ ಕರೆದು ಸನ್ಮಾನ ಮಾಡಿದ್ರಂದ್ರ ಇನ್ನೊಬ್ಬರಿಗೆ ಸ್ಫೂರ್ತಿಯಾಗಿ ನಾವು ಅವ್ರ ತರ ಆಗ್ಬೇಕು, ನಾವು ಇಲ್ಲಿ ಬಂದು ಸನ್ಮಾನವನ್ನು ಸ್ವೀಕರಿಸ್ಬೇಕನ್ನಂತ ಛಲ ಹುಟ್ಲಿ ಅಂತೇಳಿ ಇಂಥ ಕಾರ್ಯಕ್ರಮಗಳನ್ನು ನಾವು ಮಾಡ್ಬೇಕಾಗೈತೆ ಬಂಧುಗಳೇ. ಇವತ್ತಿನ ದಿವಸ ದೇವರಹಿಪ್ಪರಗಿ ತಾಲೂಕಾ ಆದ ಮೇಲೆ ಸಾಕಷ್ಟು ಇನ್ನೂ ಅಭಿವೃದ್ಧಿಗಳು ಆಗ್ಬೇಕು. ಈಗ ಶೀಘ್ರವಾಗಿ ನಮಗ್ ಗುರ್ತಿರ್ಲಿ, ಕಳೆದ ಬಹಳ ದಿವಸದಿಂದ ಬೇಡಿಕೆ ಐತಿ ನಮಗ ಬಸ್ ಸ್ಟ್ಯಾಂಡ್ ಹೆಸರನ್ನ ಮಡಿವಾಳ ಮಾಚಿದೇವ್ರ ಹೆಸರು ಇಡ್ಬೇಕಂತೇಳಿ ಈಗಾಗಲೇ ಅದನ್ನ ಘೋಷಣೆಯನ್ನ ಮಾಡಿದ್ದಾಗಿದೆ. ಕೆಲವೇ ದಿನಗಳಲ್ಲಿ ನಾವು ತಾರೀಖನ್ನು ತಗೊಂಡು ನಾವು ಬಸ್ ಸ್ಟ್ಯಾಂಡ್ ಉದ್ಘಾಟನೆ ಮಾಡುವಂತ ಕೆಲಸವನ್ನು ಶೀಘ್ರದಲ್ಲಿ ಮಾಡ್ತೀವಿ ಅನ್ನೋಂತ ಮಾತನ್ನ ಬಹಳ ಅಭಿಮಾನದಿಂದ ಹೇಳ್ತೀವಿ ಬಂಧುಗಳೇ. ಕಳೆದ ಬಾರಿ ಕೆಲವೊಂದು ಯುವಕ ಮಿತ್ರರು ಕಾಲೇಜ್ ಬಗ್ಗೆ ಕೇಳಿದ್ರು, ಆದ್ರೆ ಅಡಿಗಾಲ ಹಾಕಿ ಆಲ್ರೆಡಿ ಕನ್ಸ್ಟ್ರಕ್ಷನ್ ಚಾಲು ಆಗೈತೆ ಬಂಧುಗಳೇ. ಅದಕ್ಕ ಹಂತ ಹಂತವಾಗಿ ಎಲ್ಲ ಅಭಿವೃದ್ಧಿ ಮಾಡುವಂತ ಕೆಲಸ ನಮ್ಮ ಆದ್ಯ ಕರ್ತವ್ಯ ಅದ. ಅದೇ ರೀತಿ ಸ್ವಾತಂತ್ರ್ಯ ದಿನಾಚರಣೆಯನ್ನ ನಾವೆಲ್ಲರೂ ಸೇರಿ ಬಹಳ ಅರ್ಥಪೂರ್ಣವಾಗಿ ಗೌರವಯುತವಾಗಿ ಆಚರಣೆ ಮಾಡುವಂತದ್ದು. ಇದು ನಮ್ಮ ರಾಷ್ಟ್ರೀಯ ಹಬ್ಬ, ಒಂದ್ ಇದಕ್ಕೆ ಸೀಮಿತವಾದಂತದ್ದಲ್ಲ. ಎಲ್ಲ ನಮ್ಮ ಸ್ವಾತಂತ್ರ್ಯ ಯೋಧರನ್ನ ನಾವ್ ಇವತ್ತು ನೆನಪಿಸ್ಬೇಕಾಗತ್ತ. ಯಾಕಂದ್ರೆ ಸ್ವಾತಂತ್ರ್ಯ ಸಿಗ್ಬೇಕಾದ್ರೆ ಎಷ್ಟು ತ್ರಾಸ ತಗೊಂಡಾರ ಅನ್ನೋಂಥದ್ದು ನಮ್ಗ ಅದ್ರ ಕಲ್ಪನೆ ಬೇಕಾಕೈತಿ. ಬರುವಂತ ದಿನಮಾನದಾಗ ನಮ್ಮ ಎಲ್ಲಾ ಯುವಕರು ದೇಶವನ್ನ ಕಟ್ಟುವಂತವ್ರು. ಇವತ್ತು ನಮ್ಮ ದೇಶ ಆರ್ಥಿಕ ಮಟ್ಟದಲ್ಲಿ.